ಹಾಸನದ ಅಧಿದೇವತೆ ಹಾಸನಾಂಬ ದರ್ಶನೋತ್ಸವ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಈ ನಡುವೆ ಏಳನೇ ದಿನ ಹಾಸನಾಂಬ ದರ್ಶನೋತ್ಸವಕ್ಕೆ ಸಾಗರೋಪಾದಿಯಲ್ಲಿ ಭಕ್ತರು ಹರಿದು ಬರ್ತಾ ಇರ್ತಕ್ಕಂಥದ್ದು. ಪ್ರಾರಂಭದ ಒಂದೆರಡು ಮೂರು ದಿವಸಗಳಲ್ಲಿ ಹಾಸನಾಂಬ ದರ್ಶನೋತ್ಸವ ಬಹಳ ಸುಸೂತ್ರವಾಗಿ ನಡೀತಾ ಇತ್ತು. ಧರ್ಮ ದರ್ಶನದ ಸಾಲುಗಳಲ್ಲಿ ಬೇಗ ಬೇಗ ಅಂತಂದ್ರೆ ಒಂದು ಗಂಟೆ ಎರಡು ಗಂಟೆಲೆಲ್ಲ ದರ್ಶನ ಆಗಿ ಹೋಗ್ತಾ ಇತ್ತು. ಸಾವಿರ ಮುನ್ನೂರು ರೂಪಾಯಿ ಕ್ಯೂಗಳು ಬಹುತೇಕ ಖಾಲಿ ಇದ್ದುವು. ಅಲ್ಲೆಲ್ಲ ಬರೀ ಒಂದು ಅರ್ಧ ಗಂಟೆ ಕಾಲ್ ಗಂಟೆಲೆಲ್ಲ ದರ್ಶನ ಆಗ್ತಾ ಇತ್ತು. ಆದ್ರೆ ಇದೀಗ ಹಾಸನಾಂಬ ಅಂಗಳದಲ್ಲಿ ಚಿತ್ರಣವೇ ಬದಲಾಗಿ ಹೋಗ್ಬಿಟ್ಟಿದೆ. ಹಾಸನಾಂಬೋತ್ಸವದಲ್ಲಿ ಸದ್ಯ ಭಕ್ತ ಸಾಗರವೇ ಹರಿದು ಬರ್ತಾ ಇರ್ತಕ್ಕಂಥದ್ದು. ಬೇಗ ದರ್ಶನ ಆಗುತ್ತಂತೆ. ಈ ಬಾರಿ V I P V V I P ಸಂಸ್ಕೃತಿ ಇಲ್ಲವಂತೆ, ಹೀಗಾಗಿ ದರ್ಶನಕ್ಕೆ ತೊಡಕಾಗೋದಿಲ್ವಂತೆ ಅಂತಕ್ಕಂಥ ಒಂದು ಮೆಸೇಜ್ ಪಾಸ್ ಆದ ಬೆನ್ನಲ್ಲೇ ಹಾಸನಾಂಬೋತ್ಸವಕ್ಕೆ ಭಕ್ತರ ದಂಡೇ ಹರಿದು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸಾಮಾನ್ಯ ಭಕ್ತರ ಧರ್ಮ ದರ್ಶನದ ಸಾಲು ಮುನ್ನೂರು ರೂಪಾಯಿ ಸಾವಿರ ರೂಪಾಯಿ ಟಿಕೆಟ್ ಪಡೆದು ಶೀಘ್ರ ದರ್ಶನ ಪಡಿತಕ್ಕಂಥ ಸಾಲುಗಳು ತುಂಬಿ ತುಳುಕ್ತಾ ಇರ್ತಕ್ಕಂಥ ದೃಶ್ಯಗಳು ಸಾಮಾನ್ಯವಾಗಿ ಹೋಗ್ಬಿಟ್ಟಿದೆ. ಸುಮಾರು ಎಂಟು ಕಿಲೋಮೀಟರ್ಗೂ ಹೆಚ್ಚು ಸಾಮಾನ್ಯ ಸರತಿ ಸಾಲು ಬಂದು ನಿಂತು ಹೋಗ್ಬಿಟ್ಟಿದೆ. ಮುನ್ನೂರು ರೂಪಾಯಿ ಟಿಕೆಟ್ ಸಾಲು ಐದು ಕಿಲೋಮೀಟರ್ ದೂರ ಇದ್ರೆ ಸಾವಿರ ರೂಪಾಯಿ ಟಿಕೆಟ್ ನ ಸಾಲು ಎರಡು ಕಿಲೋಮೀಟರ್ಗೂ ಅಧಿಕ ದೂರ ಬಂದು ನಿಂತುಬಿಟ್ಟಿದೆ. ಬಿಸಿಲು ಮೋಡದ ವಾತಾವರಣ ನಡುವೆ ಭಕ್ತರು ನಿಧಾನಗತಿಯಲ್ಲಿ ಸಾಗಿ ದೇವಿ ದರ್ಶನವನ್ನ ಪಡಿತಾ ಇದ್ದಾರೆ. ಬುಧವಾರ ಒಂದೇ ದಿನ ಸುಮಾರು ಎರಡು ಪಾಯಿಂಟ್ ನಾಲ್ಕು ಆರು ಲಕ್ಷ ಜನ ಭಕ್ತರು ಹಾಸನಾಂಬೆ ದರ್ಶನವನ್ನ ಪಡ್ಕೊಂಡಿದ್ದಾರೆ. ಈ ನಾವು ಈ ಹಿಂದೆ ಹೇಳ್ತಾ ಇದ್ರು ದಿವಸಕ್ಕೆ ಒಂದು ಲಕ್ಷ ಜನ ಬರಬಹುದು ಅಂತ ಅಂದಾಜಿಸಲಾಗಿದೆ ಅಂತ. ಆದ್ರೆ ಅದಾದ ನಂತರ ಎರಡು ಲಕ್ಷ ಜನ ಬಂದ್ರು. ಈಗ ನಿನ್ನೆ ಅಂಕಿ ಅಂಶಗಳನ್ನು ತೆಗೆದು ನೋಡಿದ್ರೆ ಎರಡು ಪಾಯಿಂಟ್ ನಾಲ್ಕು ಆರು ಸುಮಾರು ಎರಡೂವರೆ ಲಕ್ಷ ಜನ ಅನ್ಕೊಳ್ಳಿ, ಎರಡೂವರೆ ಲಕ್ಷ ಜನ ಹಾಸನಾಂಬ ದರ್ಶನವನ್ನ ಒಂದೇ ದಿವಸದಲ್ಲಿ ಪಡಿತಾ ಇದ್ದಾರೆ. ಈ ಮೂಲಕ ಇಲ್ಲಿವರೆಗೂ ಕೂಡ ಒಟ್ಟು ಇದು ಬುಧವಾರದ ಅಂಕಿಅಂಶ, ಗುರುವಾರದ ಅಂಕಿಅಂಶ ಇವತ್ತಿಂದ ಏನಿದೆ ಅನ್ನೋದು ನಾಳೆ ಗೊತ್ತಾಗುತ್ತೆ ನಮಗೆ. ಈ ಮೂಲಕ ಇಲ್ಲಿವರೆಗೂ ಕೂಡ ಒಟ್ಟು ಹನ್ನೊಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ಜನರು ದೇವಿ ದರ್ಶನವನ್ನ ಪಡ್ಕೊಂಡಿದ್ದಾರೆ. ಈ ಮಾಹಿತಿಯನ್ನ ಸ್ವತಃ ಉಸ್ತುವಾರಿ ಸಚಿವರೇ ಕೊಟ್ಟಿರ್ತಕ್ಕಂಥದ್ದು. ಅಂಡ್ ಭಕ್ತರಿಗೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ಬರ್ತಕ್ಕಂಥವ್ರು ಸದೃಢವಾಗಿ ಸಿದ್ಧವಾಗಿ ಬನ್ನಿ, ದರ್ಶನ ಸ್ವಲ್ಪ ತಡ ಆಗುತ್ತೆ, ಯಾಕೆಂದ್ರೆ ಈ ಹಿಂದೆಗಿಂತ ಬರ್ತಕ್ಕಂಥ ಭಕ್ತರ ಸಂಖ್ಯೆ ದುಪ್ಪಟ್ಟಾಗಿದೆ ಅಂತಕ್ಕಂಥ ಮಾಹಿತಿಯನ್ನ ಕೃಷ್ಣ ಬೈರೇಗೌಡರು ಹೇಳಿರ್ತಕ್ಕಂಥದ್ದು.
ಆ, ಇಂದು ಹದಿನಾರನೇ ತಾರೀಕು ಅಕ್ಟೋಬರ್ ತಾಯಿ ಹಾಸನಾಂಬ ದೇವಸ್ಥಾನದ ಬಳಿ ಅತ್ಯಂತ ಜನ ದಟ್ಟಣೆ ಉಂಟಾಗಿದೆ. ಯಾಕಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಹೆಚ್ಚಿನ ಜನಸಂದಣಿ ಮತ್ತೆ ಭಕ್ತಾದಿಗಳ ಆಗಮನ ಆಗಿದೆ. ಈಗ ಆಲ್ರೆಡಿ ಎಲ್ಲಾ ಕಡೆಗೆ ಆ ಮುನ್ನೂರು ರೂಪಾಯಿ ಸಾಲುಗಳಿಂದ ಹಿಡಿದು ಸಾವಿರ ರೂಪಾಯಿ ಟಿಕೆಟಿನ ಸಾಲುಗಳಿಂದ ಹಿಡಿದು ಸಾಮಾನ್ಯ ದರ್ಶನವೂ ಸಹ ತುಂಬಾ ಉದ್ದ ಕ್ಯೂ ಇದೆ. ಹಾಗಾಗಿ ನಾನು ತಮ್ಮಲ್ಲಿ ಭಕ್ತರಲ್ಲಿ ಕೋರಿಕೊಳ್ಳೋದು ಇಷ್ಟೇ, ಇವತ್ತು ಹದಿನಾರನೇ ತಾರೀಕು ಅಕ್ಟೋಬರ್ ರಾತ್ರಿ ಹತ್ತು ಗಂಟೆಗೆ ದೇವಸ್ಥಾನದ ಎಲ್ಲ ಮುಖ್ಯ ಪ್ರವೇಶ ದ್ವಾರಗಳನ್ನ ಮುಚ್ಚಲಾಗುವುದು. ಅಂದರೆ ಭಕ್ತಾದಿಗಳಿಗೆ ಪ್ರವೇಶ ಇರೋದಿಲ್ಲ ರಾತ್ರಿ ಹನ್ನೆರಡು ಗಂಟೆಗೆ. ಆದರೆ ರಾತ್ರಿ ಹತ್ತು ಗಂಟೆಗೆ ಆದರೆ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಈಗ ಆಲ್ರೆಡಿ ಸರತಿಯಲ್ಲಿ ಯಾರು ನಿಂತಿದ್ದೀರಾ ಅವರಿಗೆ ದರ್ಶನ ಆಗುತ್ತೆ. ಇದು ಕ್ಲಿಯರ್. ಈಗ ಆಲ್ರೆಡಿ ಸರತಿಯಲ್ಲಿ ಸಾಲಿನಲ್ಲಿ ನಿಂತಿರುವ ಭಕ್ತಾದಿಗಳಿಗೆ ರಾತ್ರಿ ಹನ್ನೆರಡು ಗಂಟೆಯವರೆಗೆ ದರ್ಶನ ಆಗುತ್ತೆ. ರಾತ್ರಿ ಹತ್ತು ಗಂಟೆಗೆ ಪ್ರವೇಶದ ಎಂಟ್ರಿಯನ್ನ ಮುಚ್ಚಲಾಗುತ್ತದೆ. ಹಾಗಾಗಿ ಭಕ್ತಾದಿಗಳು ಆ ಸರತಿ ಸಾಲಿನಲ್ಲಿ ಈ ಸಮಯದಲ್ಲಿ ಸೇರಿಕೊಂಡ್ರೆ ಅವರಿಗೆ ದರ್ಶನ ಆಗೋದು ವಿಳಂಬ ಆಗೋ ಸಾಧ್ಯತೆ ಇರ್ತದೆ. ಯಾರು ಈಗ ಆಲ್ರೆಡಿ ಸರತಿ ಸಾಲಲ್ಲಿ ಇದ್ದೀರಿ, ಖಂಡಿತವಾಗಿಯೂ ಅವರಿಗೆ ರಾತ್ರಿ ಹನ್ನೆರಡು ಗಂಟೆ ಒಳಗಡೆ ದರ್ಶನ ಆಗುತ್ತೆ. ಒಂದು. ಎರಡನೇದಾಗಿ, ನಾಳೆ ಬೆಳಿಗ್ಗೆ ಐದು ಗಂಟೆಗೆ ದೇವಸ್ಥಾನ ಪ್ರಾರಂಭ ಆಗುತ್ತದೆ. ಅಂದ್ರೆ ದೇವಸ್ಥಾನದ ಬಾಗಿಲನ್ನ ತೆರೆಯಲಾಗುತ್ತದೆ. ಹಾಗಾಗಿ ಯಾರಾದ್ರೂ ಲೇಟ್ ಆಗಿ ಬಂದ್ರೆ, ಅವ್ರು ಏನಾದ್ರೂ ಸರತಿ ಸಾಲಿನಲ್ಲಿ ನಿಂತ್ಕೊಂಡ್ರೆ ನಾಳೆ ಬೆಳಿಗ್ಗೆ ಮತ್ತೆ ಅವರು ಕಾಯ್ಬೇಕಾಗ್ತದೆ. ನಾಳೆ ಬೆಳಿಗ್ಗೆವರೆಗೆ ದೇವಸ್ಥಾನದ ತ- ತಾಯಿಯ ದರ್ಶನ ಪಡೆಯಲು ಕಾಯ್ಬೇಕಾಗ್ತದೆ. ತಮ್ಮ ಗಮನಕ್ಕೆ ಇದು ನಾನು ನೀಡ್ತಾ ಇದ್ದೇನೆ. ಭಕ್ತಾದಿಗಳಲ್ಲಿ ಕೋರಿಕೆ, ಆದಷ್ಟು ನೀವು ಸರತಿ ಸಾಲಿನಲ್ಲಿ ನಿಲ್ಲುವುದು ಇವತ್ತು ತಪ್ಪಿಸಿ. ಯಾಕಂದ್ರೆ ಹನ್ನೆರಡು ಗಂಟೆಗೆ ನಾವು ದೇವಸ್ಥಾನವನ್ನ ಮುಚ್ಚುತ್ತಾ ಇರೋದ್ರಿಂದ ನೀವು ರಾತ್ರಿ ಇಡೀ ಮತ್ತೆ ಬೆಳಿಗ್ಗೆವರೆಗೆ ನೀವು ಕಾಯ್ಬೇಕಾಗ್ತದೆ. ಇದು ಒಂದು ತಮ್ಮ ಮಾಹಿತಿಗೆ. ಇನ್ನು ಉಳಿದ ಹಾಗೆ ಹದಿನಾರನೇ ತಾರೀಕು ಅಂದ್ರೆ ಇವತ್ತು, ಮತ್ತೆ ಹದಿನೆಂಟು, ಮತ್ತೆ ಇಪ್ಪತ್ತೊಂದು, ಈ ದಿನಗಳಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ದರ್ಶನ ಇರೋದಿಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ದರ್ಶನವನ್ನ ಮುಚ್ಚಲಾಗುತ್ತದೆ, ಅಂದ್ರೆ ಬಾಗಿಲನ್ನ ಮುಚ್ಚಲಾಗುತ್ತದೆ. ಮ- ಪುನಃ ಪ್ರಾರಂಭ ಆಗುವುದು ಬೆಳಗಿನ ಜಾವ ಐದು ಗಂಟೆಗೆ. ಇದು ತಮ್ಮ ಮಾಹಿತಿಗೆ. ಉಳಿದಂತೆ ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಇಲ್ಲಿಯವರೆಗೆ ಎಲ್ಲಾ ಭಕ್ತಾದಿಗಳವರೆಗೆ ಎಲ್ಲರಿಗೆ ದರ್ಶನ ಲಭ್ಯ ಇರ್ತದೆ. ಆ ಇದರಲ್ಲಿ ಗೊಂದಲ ಬೇಡ. ಆ ಇದು ಯಾಕೆ ನಾವು ಆ, ಪೂಜಾ ಸಮಯವನ್ನ ಮತ್ತೆ ಬಾಗಿಲು, ದೇವಸ್ಥಾನದ ಬಾಗಿಲು ಮುಚ್ಚುವ ಸಮಯವನ್ನ ಭಕ್ತಾದಿಗಳಿಗೆ ತಿಳಿಸ್ತಾ ಇದ್ದೀವಿ ಅಂದ್ರೆ, ಅವರು ಅನಗತ್ಯವಾಗಿ ಆ ಇಲ್ಲಿ ಬಂದು ಸರತಿಯಲ್ಲಿ ನಿಂತು ಆ ಆರು ಏಳು ಗಂಟೆಗಳ ಕಾಲ ಆ, ದೇವಸ್ಥಾನ ಮುಚ್ಚಿರ್ತದೆ, ಆದ್ರೆ ಅವರು ಕಾಯ್ತಾ ಕೂತಿರ್ತಾರೆ. ಆಗ ಆಗೋದು ಬೇಡ ಅನ್ನೋದಕ್ಕಾಗಿ ಆ, ಭಕ್ತಾದಿಗಳಿಗೆ ಈ ಮಾಹಿತಿ.